ಮುಂಡರಗಿ ಪೊಲೀಸ್ ಠಾಣಾ ಸಿಪಿಐ ಮಂಜುನಾಥ ಕುಸುಗಲ್ ಅವರ ಅಧ್ಯಕ್ಷತೆಯಲ್ಲಿ ಪೊಲೀಸ್ ಠಾಣಾ ಆವರಣದಲ್ಲಿ ಬಕ್ರೀದ್ ಹಬ್ಬದ ನಿಮಿತ್ತ ಶಾಂತಿ ಸಭೆ ನಡೆಯಿತು.
ನನ್ನೊಂದಿಗೆ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ, ಈ ಬಕ್ರೀದ್ ಹಬ್ಬದ ನಿಮಿತ್ತವಾಗಿ ನನ್ನೊಂದಿಗೆ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ನಮ್ಮ ಪೊಲೀಸ್ ಠಾಣೆಯ ಅಪರಾಧ ವಿಭಾಗದ ಪಿ ಎಸ್ ಆರ್ ಅವರಾಗಿರ್ತಕ್ಕಂಥ ಯಳವತ್ತಿರವರೇ ಹಾಗೂ ರೈತ ಮುಖಂಡರಾಗಿರ್ತಕ್ಕಂಥ
ಶಾಂತಿ ಸಭೆಯಲ್ಲಿ ಸಿಪಿಐ ಅವರು ಮಾತನಾಡಿ, ಹಬ್ಬದ ಸಂದರ್ಭದಲ್ಲಿ ತಾಲೂಕಿನ ವಿವಿಧ ಹಳ್ಳಿ ಗ್ರಾಮದಿಂದ ಆಗಮಿಸಿದ ಮುಖಂಡರಿಗೆ ಖಡಕ್ ಎಚ್ಚರಿಕೆ ನೀಡಿದರು. ಹಬ್ಬದ ಸಂದರ್ಭದಲ್ಲಿ ಯಾವುದೇ ಪ್ರಾಣಿ ಹತ್ಯೆ ಮಾಡುವಂತೆ ಇಲ್ಲ, ಒಂದು ವೇಳೆ ಕಂಡುಬಂದಲ್ಲಿ ಯಾವುದೇ ಮುಲಾಜಿಲ್ಲದೆ ಸೂಕ್ತ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದರು. ನಗರದ ಹಾಗೂ ತಾಲೂಕು ಮಟ್ಟದ ಪ್ರಮುಖ ಸ್ಥಳದಲ್ಲಿ ನಾಕಾಬಂದಿಯನ್ನ ಹಾಕಲಾಗಿದೆ. ಗೋ ಸಾಗಾಟ ಕಂಡುಬಂದಲ್ಲಿ ಕೂಡಲೇ ಕ್ರಮ ತೆಗೆದುಕೊಳ್ಳಲಾಗುವುದು. ಯಾವುದೇ ಗಲಭೆಯಾಗದಂತೆ ಎಲ್ಲಾ ಧರ್ಮದ ಮುಖಂಡರು ನೋಡಿಕೊಳ್ಳಬೇಕು ಎಂದು ತಿಳಿಸಿದರು.
ಪದ್ಧತಿಯನ್ನ ಅಲ್ಲಿ ಆಚರಣೆ ಮಾಡುವಂಥದ್ದಾಗಲಿ ಅಥವಾ ಅದಕ್ಕೆ ಪ್ರಿಪ್ರೇಷನ್ ಮಾಡುವಂಥದ್ದಾಗಲಿ ಏನೇ ಕಂಡು ಬಂದಿದ್ದಾದಲ್ಲಿ ನಾವು ಕಾನೂನು ಚೌಕಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕಾಗ್ತೈತಿ. ಆ ಇದಕ್ಕಿಂತ ಈಗಾಗಲೇ ನಾವು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಎರಡು ಚೆಕ್ ಪೋಸ್ಟ್ ತೆಗೆದಿದ್ದೀವಿ. ನಮ್ಮ ಕೊಪ್ಪಳ ರೋಡ್ನಿಂದ ಬರ್ತಕ್ಕಂಥ ಬಿ ಎಂ ಎಸ್ ಕಾಲೇಜ್ ಹತ್ರ ಅಲ್ಲೊಂದು ಚೆಕ್ ಪೋಸ್ಟ್ ತೆಗೆದಿದ್ದೀವಿ. ಹಳ್ಳಿಗುಡಿ ಹತ್ರ ಕೂಡ ಒಂದು ಚೆಕ್ ಪೋಸ್ಟನ್ನು ತೆಗೆದಿದ್ದೀವಿ. ಅಂದ್ರೆ ಅಕ್ರಮವಾಗಿ ಏನಾದರೂ ಕೂಡ ಪ್ರಾಣಿ ಸಾಗಾಟನೆ ಮಾಡ್ತಾ ಇದ್ರು ಅಂದರೆ, ಅಕ್ರಮವಾಗಿ ಬೇರೆ ಏನಾದರೂ ಕೂಡ ಆಹಾರ ಪದ್ಧತಿ ಸಂಬಂಧಪಟ್ಟಂತ ಯಾವುದಾದ್ರು ವಸ್ತು ಸಪ್ಲೈ ಆಗ್ತಾ ಇತ್ತು ಅಂದರೆ ಅದನ್ನು ತಡೆ ಹಿಡಿದು ಅದಕ್ಕೆ ಸಂಬಂಧಪಟ್ಟಂತ ಸೂಕ್ತವಾಗಿರ್ತಕ್ಕಂಥ ನಾವು ಕ್ರಮ ಕೈಗೊಳ್ತೀವಿ. ಎಲ್ಲೆಲ್ಲೇ ನಮ್ಮ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಹಬ್ಬಗಳನ್ನ ಆಚರಣೆ ಮಾಡ್ತಾರೆ, ಬಕ್ರೀದ್ ಹಬ್ಬವನ್ನು ಆಚರಣೆ ಮಾಡ್ತಾರಲ್ಲ, ಆ ಸಂದರ್ಭದಲ್ಲಿ ಸೂಕ್ತವಾಗಿರ್ತಕ್ಕಂಥ ನಾವು ಬಂದೋಬಸ್ತ್ ಮಾಡ್ಕೋತೀವಿ. ಆ ಸಂಬಂಧಪಟ್ಟ ಇಲಾಖೆಗೆ ಅವರವರ ಜವಾಬ್ದಾರಿಗಳು ಏನಿದಾವೆ ಅವ್ರು ನಿಭಾಯಿಸುವಂತೆ ನಾವು ಕೂಡ ಅವರಿಗೆ ಪತ್ರ ವ್ಯವಹಾರದ ಮುಖಾಂತರ ಅವ್ರ ಜೊತೆಗೆ ಸಂಪರ್ಕ ಇಟ್ಕೊಳ್ತಾರೆ. ಈ ಒಂದು ಹಬ್ಬವನ್ನು ಎಲ್ಲ ಹಬ್ಬಗಳಂತೆಯೂ ಕೂಡ ಇದನ್ನು ವಿಶೇಷವಾಗಿ ಎಲ್ಲರೂ ಕೂಡ ಆಚರಣೆ ಮಾಡಿ ನಾವೆಲ್ಲರೂ ಕೂಡ ಭಾಗಿಯಾಗೋಣ ಅಂತ ಹೇಳಿ.
ಬಳಿಕ ರೈತ ಮುಖಂಡ ಶಿವಾನಂದ ಇಟಗಿ ಮಾತನಾಡಿ, ಮುಂಡರಗಿ ಪಟ್ಟಣದಲ್ಲಿ ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲ ಮುಸ್ಲಿಂ ಬಾಂಧವರು ಅಣ್ಣ ತಮ್ಮರಂತೆ ಇದ್ದೇವೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಶಾಂತಿಯುತವಾಗಿ ಹಬ್ಬ ಆಚರಿಸಲಾಗುತ್ತದೆ ಎಂದರು.
ಜಾತಿ ಇಲ್ಲ, ಭೇದ ಇಲ್ಲ, ಪಂಗಡ ಇಲ್ಲ, ಯಾರು ಇಲ್ಲ. ಅದೇ ರೀತಿ ನಾವು ಬಕ್ರೀದ್ ಹಬ್ಬನೂ ಮಾಡ್ತಾರೆ, ಶಾಂತಿಯುತವಾಗಿ ಪ ಕರೆದಾಗ ನಾವು ಅವ್ರ ಮನೆ ನಾವು ಊಟಕ್ಕೆ ಹೋಗಿದ್ದು ನಮ್ಮ ಮನೆಗೆ ಅವ್ರು ಬಂದಿರ್ತಾರೆ. ಹಾಗಾಗಿ ಇಲ್ಲಿ ಅಶಾಂತಿನ ಇವತ್ತಿಗೆ ನಾವು ನಾವು ಸುಮಾರು ನಲವತ್ತೇಳು ನಲವತ್ತೊಂಬತ್ತು ವರ್ಷ ನಮಗೆ ಇವತ್ತಿಗೆ ಅಂಥ ಘಟನೆ ನಡೆದಿಲ್ಲ, ಯಾವುದೇ ಹಬ್ಬದಲ್ಲಿ ಘಟನೆ ನಡೆದಿಲ್ಲ. ಆದರೆ ಇನ್ನು ಮುಂದೆ ಕೂಡ ನಡೆದ ಹಾಗೆ ನಾವೆಲ್ಲರೂ ಶಾಂತಿಯಿಂದ ಕಾಪಾಡಿ ಕೇಳ್ತೀವಿ ಅಂತ ಹೇಳಿ ತಮ್ಮ ಈ ಮೂಲಕ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಯ ಅಧ್ಯಕ್ಷರು, ವಿವಿಧ ಗ್ರಾಮದ ಮುಖಂಡರು, ಯುವಕರು, ಮುಸ್ಲಿಂ ಬಾಂಧವರು, ಪಟ್ಟಣದ ಹಿರಿಯರು ಇದ್ದರು. Udachappa Tigari, nine live news, Gadag.